ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ವಾಹಿನಿ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಸುಪ್ರೀಂ ಕೋರ್ಟ್ ಏನ್ ಮಾಡಿದೆ, ಈ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಒಂದು ಮಹತ್ವದ ತೀರ್ಪನ್ನು ಪ್ರಕಟ ಮಾಡಿದ್ದಾರೆ. ಸೊ ತುಂಬಾ ಜನ ಅದು ಇವತ್ತು ಪೇಪರ್ ಕಟಿಂಗ್ಸ್ ಅಲ್ಲೂ ಕೂಡ ಬಂದಿತ್ತು, ಬಟ್ ಪೂರ್ಣ ಪ್ರಮಾಣದಲ್ಲಿ ಮಾಹಿತಿಗೆ ಒಂದಷ್ಟು ಜನರಿಗೆ ಹೋಗಿಲ್ಲ ಅನ್ಸುತ್ತೆ. ಅಲ್ಲಿ ಯಾರಿಗೆ ಕಂಪಲ್ಸರಿ ಮಾಡಿದ್ರೆ ಯಾರಿಗೆ ಅನ್ವಯ ಆಗುತ್ತೆ, ಸೊ ಏನಕ್ಕೆ ಮಾಡಿದ್ದಾರೆ ಅಂತ. ಹಾಗಾಗಿ ತುಂಬಾ ಜನ ಇದ್ರ ಬಗ್ಗೆ ಒಂಚೂರು ಮಾಹಿತಿ ಕೊಡಿ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿದ್ರು ನನಗೆ. ಅಂಡ್ ಟೆಲಿಗ್ರಾಮ್ ಕೂಡ ಒಂದಷ್ಟು ಮೆಸೇಜ್ ಬಂದಿತ್ತು. ನೋಡಿ, ಡೈಲಿ ಹಂಟಲ್ಲಿ ಇದಕ್ಕೆ ಸಂಬಂಧಪಟ್ಟಾಗೆ ಎಲ್ಲಾ ವಿವರಗಳನ್ನ ಬಹಳ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಸೊ let's begins. ಇಲ್ಲಿ ಯಾರಿಗೆ ಆ ಟಿ ಇ ಟಿಯನ್ನ ಇವರು ಕಂಪಲ್ಸರಿ ಮಾಡಿದ್ದಾರೆ ಅಂದ್ರೆ, ಈಗ ಸುಪ್ರೀಂ ಕೋರ್ಟ್ ಬಂದಿರತಕ್ಕಂಥ ತೀರ್ಪಿನಲ್ಲಿ ನೋಡಿ, here we go. ನೋಡಿ ಇಲ್ಲಿದೆ, ಶಿಕ್ಷಕರು ಸೇವೆಯಲ್ಲಿ ಮುಂದುವರಿಯಲು ಟಿ ಇ ಟಿ ಪರೀಕ್ಷೆಯನ್ನು ಬರೆಯುವುದು ಕಡ್ಡಾಯ ಅಂತ. ಈಗಾಗಲೇ ಟೀಚರ್ಸ್ ಆಗಿ ಯಾರೆಲ್ಲ ಸರ್ವಿಸ್ ಮಾಡ್ತಾ ಇದ್ದಾರೋ ಅವರು ಸೊ ಟಿ ಇ ಟಿಯನ್ನ ಕಂಪಲ್ಸರಿ ಮಾಡ್ಕೊಳ್ಳೇಬೇಕು ಅಂತ, ಅವರ ಸರ್ವಿಸ್ ಇನ್ನು ಹಾಗೆ ಕಂಟಿನ್ಯೂ ಆಗಬೇಕು ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟಂತ ಒಂದು ಅಪ್ಡೇಟ್ ಇದು ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥ ತೀರ್ಪಲ್ಲಿ. ನೋಡಿ ಇಲ್ಲಿದೆ. ಇಲ್ಲಿ ಈಗಾಗಲೇ ಸೊ ನಿಮ್ಗೆಲ್ಲ ಗೊತ್ತಿರೋ ಹಾಗೆ even one to five paper ಒನ್ಗೆ ಸಂಬಂಧಪಟ್ಟ ಹಾಗೆ ಪ್ರೈಮರಿ ಸ್ಕೂಲ್ ಲೆವೆಲ್ ಟೀಚರ್ ಆಗಬೇಕು ಅಂದ್ರು ಟಿ ಇ ಟಿ ಕಂಪಲ್ಸರಿ ಮಾಡಿದ್ರೆ ಅದು ಪೇಪರ್ ಒನ್ ಬರುತ್ತೆ. ಇನ್ನು higher primary that is D P T level six to eight ಆ ಲೆವೆಲ್ಗೆ ಟೀಚ್ ಮಾಡಬೇಕು ಅಂದ್ರು ಟಿ ಇ ಟಿಯನ್ನು ಕಂಪಲ್ಸರಿ ಮಾಡಿದ್ರೆ. And again C B S C board ಅವರು ಒಂಬತ್ತರಿಂದ ಟಿಲ್ ಟ್ವೆಲ್ತ್ ಸ್ಟ್ಯಾಂಡರ್ಡ್ ತನಕ ಟೀಚ್ ಮಾಡಬೇಕು ಅಂದ್ರೆ ಅಲ್ಲಿ ಸಿ ಟಿ ಟಿ ಎಕ್ಸಾಮ್ ಅನ್ನ ಮಾಡ್ಕೊಳ್ಳೇಬೇಕು ಅಂತಕ್ಕಂಥ ಅವ್ರು ಕಂಪಲ್ಸರಿ ಮಾಡಿದ್ದಾರೆ. ಆಮೇಲೆ ಕೇಂದ್ರೀಯ ವಿದ್ಯಾಲಯ ಸಂಘಟನೆ ಆ ಒಂದು ಸಂಸ್ಥೆ ಅಂಡರಲ್ಲಿ ವರ್ಕ್ ಮಾಡಬೇಕು ಅಂದ್ರೆ ಟೀಚರ್ಸ್ ಆಗಿ ಅಲ್ಲಿಯೂ ಕೂಡ ಸಿ ಟಿ ಟಿಯನ್ನು ಕಂಪಲ್ಸರಿ ಮಾಡಿದ್ದಾರೆ ಇಷ್ಟು ಸಂಸ್ಥೆಗಳಲ್ಲಿ. ಸೊ ಇದನ್ನ ಹೊರತುಪಡಿಸಿ ಈಗ ಶಿಕ್ಷಕರಾಗಿ ಸೇವೆಯ ಸೇವೆಯನ್ನ ಮುಂದುವರಿಸಬೇಕು ಅಂತಂದ್ರೂ ಕೂಡ ಟಿ ಇ ಟಿಯನ್ನು ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಶಿಕ್ಷಕ ಹುದ್ದೆಗೆ ನೇಮಕಗೊಳ್ಳಲು ಮತ್ತು ಸೇವೆಯಲ್ಲಿರುವ ಶಿಕ್ಷಕರು ಬಡ್ತಿ ಪಡೆಯಲು ಶಿಕ್ಷಕರ ಅರ್ಹತಾ ಪರೀಕ್ಷೆ ಕಡ್ಡಾಯ ಅವಶ್ಯಕವಾಗಿದೆ ಅಂತ ಸುಪ್ರೀಂ ಕೋರ್ಟ್ ತೀರ್ಪನ್ನು ನೀಡಿದೆ. ಇನ್ ಕೇಸ್ ಪ್ರಮೋಷನ್ಸ್ ಅದ್ ಬೇಕು ಅಂತಂದ್ರೆ, ಆ ಬಡ್ತಿ ಪಡ್ಕೊಳ್ಬೇಕು ಅಂದ್ರೆ ಟಿ ಇ ಟಿ ಆಗಿರ್ಬೇಕು ಅಂತ. ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳಾದ ದೀಪಂಕರ್ ದತ್ತ ಮತ್ತು ಆಗಸ್ಟಿನ್ ಜಾರ್ಜ್ ಮಸಿಹ್ ಅವರ ಪೀಠವು ತಮ್ಮ ತೀರ್ಪಿನಲ್ಲಿ ನಿವೃತ್ತಿ ಹೊಂದಲು ಐದು ವರ್ಷಗಳಿಗಿಂತ ಹೆಚ್ಚು ಕಾಲ ಸೇವೆಯಲ್ಲಿರುವವರು, ಅರ್ಥ ಮಾಡ್ಕೊಳ್ಳಿ, ನಿವೃತ್ತಿ ಹೊಂದಲು ಐದು ವರ್ಷಗಳಿಗಿಂತ ಹೆಚ್ಚು ಕಾಲ ಸೇವೆಯಲ್ಲಿರುವವರು ಎರಡು ವರ್ಷಗಳ ಒಳಗೆ, ಇನ್ನೇನು ರಿಟೈರ್ಮೆಂಟ್ ಟೈಮು ಅಂತ ಅನ್ಕೊಳ್ಳಿ, ಆ ಒಂದು ಟೈಮ್ಗೆ ಐದು ವರ್ಷಗಳಿಗಿಂತ ಜಾಸ್ತಿ ಏನಾದರೂ ಸರ್ವಿಸ್ ಮಾಡಿದ್ರೆ ಅಂಥವ್ರು ಏನ್ ಮಾಡಬೇಕು, ವಿತ್ ಇನ್ ಟೂ ಇಯರ್ಸ್ ಅಲ್ಲಿ ಟಿ ಇ ಟಿಯಲ್ಲಿ ಅರ್ಹತೆಯನ್ನ ಪಡ್ಕೊಳ್ಬೇಕು ಅಥವಾ ಟಿ ಇ ಟಿ ಎಕ್ಸಾಮ್ ಅನ್ನು ಕ್ಲಿಯರ್ ಮಾಡ್ಕೊಳ್ಬೇಕು ಅಂತ ಹೇಳಿದ್ದಾರೆ. ಸೊ ನೆಕ್ಸ್ಟ್ ಇನ್ ಕೇಸ್ ಇಲ್ಲ ಅಂದ್ರೆ ವಿತ್ ಇನ್ ಟೂ ಇಯರ್ಸ್ ಒಳಗಡೆ ಅವರು ಟಿ ಇ ಟಿಯನ್ನ ಮಾಡ್ಕೊಳ್ಳದೇ ಇದ್ರೆ, ಅರ್ಹತೆ ಪಡೆದೇ ಇದ್ರೆ ಅವರು ಬೇಕಾದ್ರೆ ರಾಜೀನಾಮೆ ಕೊಡ್ಬೋದು ಅಥವಾ ಸರ್ಕಾರದ ಕೊನೆಯ ಪ್ರಯೋಜನವನ್ನ ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಜೊತೆಗೆ ಕಡ್ಡಾಯ ನಿವೃತ್ತಿಗೆ ಅರ್ಜಿ ಸಲ್ಲಿಸಬಹುದು ಅಂತ ಸುಪ್ರೀಂ ಕೋರ್ಟ್ ಅವರು ಹೇಳ್ಬಿಟ್ಟಿದ್ದಾರೆ. ಈಗ ನೋಡಿ ಮುಂದೆ ಹೇಳ್ತಾರೆ, ನಿವೃತ್ತರಾಗಲು ಐದು ವರ್ಷಗಳಿಗಿಂತ ಕಡಿಮೆ ಅವಧಿ ಹೊಂದಿದ್ದರೆ ಪರಿಹಾರ ನೀಡಬೇಕು ಅಂತ ಇದೆ ಒಂದು ಮಾತಿಗೆ. ನಿವೃತ್ತಿ ಹೊಂದಲು ಐದು ವರ್ಷಗಳಿಗಿಂತ ಕಡಿಮೆ ಅವಧಿ ಹೊಂದಿದ್ದರೆ ಪರಿಹಾರ ನೀಡಬೇಕು ಎಂದು ಕೂಡ ಸುಪ್ರೀಂ ಕೋರ್ಟ್ ಹೇಳಿದೆ. ಅವ್ರಿಗೆ ಬೇಕಾದ್ರೆ ಪರಿಹಾರ ಕೊಡ್ಬೋದು ಅಂತ. ಸೊ ಅಂತವರು ಟಿ ಇ ಟಿ ಪರೀಕ್ಷೆಯನ್ನು ತೆಗೆದುಕೊಳ್ಬೇಕಾಗಿಲ್ಲ. ಸೊ ಯಾರು ಟಿ ಇ ಟಿ ಎಕ್ಸಾಮ್ ತೆಗೆದುಕೊಳ್ಳ ತೆಗೆದುಕೊಳ್ಬೇಕಾಗಿಲ್ಲ. ಇಲ್ಲಿ ನಿವೃತ್ತಿ ಹೊಂದಲಿಕ್ಕೆ ಐದು ವರ್ಷಗಳಿಗಿಂತ ಕಡಿಮೆ ಅವಧಿ ಹೊಂದಿದ್ರೆ, ರಿಟೈರ್ಮೆಂಟ್ ಆಗ್ಲಿಕ್ಕೆ ಅವರು ಸೊ ಫೈವ್ ಇಯರ್ಸ್ಗಿಂತ ಏನಾದರೂ ಕಡಿಮೆ ಅವಧಿ ಇದ್ರೆ ಅವ್ರಿಗೆ ಪರಿಹಾರ ಕೊಡ್ಬೋದು. ಸೊ ಅಂಥವ್ರು ಟಿ ಇ ಟಿ ಎಕ್ಸಾಮ್ ಅನ್ನು ಪಾಸ್ ಮಾಡ್ಕೊಳ್ಬೇಕು ಅಂತಕ್ಕಂಥ ಯಾವುದೇ ನಿಬಂಧನೆ ಇಲ್ಲ. ಆದ್ರೆ ಅವ್ರು ಯಾವುದೇ ಕಾರಣಕ್ಕೂ ಪ್ರಮೋಷನ್ಸ್ಗೆ ಅರ್ಹತೆಯನ್ನ ಪಡ್ಕೊಂಡಿಲ್ಲ ಅಥವಾ ಪಡ್ಕೊಳ್ಳಲ್ಲ ಅವರು.
ಸೊ ಅದನ್ನು ಇಲ್ಲಿ ಕ್ಲಿಯರ್ ಕಟ್ ಹೇಳಿದ್ದಾರೆ. ಇನ್ ನೆಕ್ಸ್ಟ್ ನೋಡಿ, ಈ ಒಂದು ಪ್ಯಾರಾಗ್ರಾಫ್ ಹೇಳ್ತಾರೆ, ಈಗ ಬೋಧನಾ ಸೇವೆಗೆ TET ಕಡ್ಡಾಯವೇ ಎಂಬ ಬಗ್ಗೆ ತಮಿಳುನಾಡು ಮತ್ತು ಮಹಾರಾಷ್ಟ್ರದ ಅರ್ಜಿಗಳನ್ನು ಒಳಗೊಂಡಂತೆ ಹಲವಾರು ಅರ್ಜಿಗಳನ್ನು ಆಲಿಸಿದ ನಂತರ ಸುಪ್ರೀಂ ಕೋರ್ಟ್ ಪೀಠವು ತೀರ್ಪು ನೀಡಿತ್ತು. ಸೊ ಯಾವುದೇ ಜಡ್ಜ್ಮೆಂಟ್ ಅನ್ನು ಪಾಸ್ ಮಾಡಬೇಕು ಅಂದ್ರೆ ಈ ಹಿಂದೆ ಈ ರೀತಿ ಏನಾದರೂ ಆ ಪ್ರಕರಣಗಳು ನಡೆದಿದೆಯಾ, ನಡೆದಂಥ ಪ್ರಕರಣಗಳಿದ್ರೆ ಅದಕ್ಕೆ ಸಂಬಂಧಪಟ್ಟಾಗೆ ಏನು ಜಡ್ಜ್ಮೆಂಟ್ ಪಾಸ್ ಆಗಿದೆ ಎಲ್ಲವನ್ನ ಅವರು ವೆರಿಫೈಡ್ ಮಾಡ್ತಾರೆ. ಅವೆಲ್ಲವನ್ನ ಮಾಡ್ಕೊಂಡೆ ಜಡ್ಜ್ಮೆಂಟ್ ಪ್ರೊವೈಡ್ ಮಾಡುವಂಥದ್ದು. ನೋಡಿ, ಇಲ್ಲಿ ಇಲ್ಲಿ ತಮಿಳುನಾಡು ಮತ್ತು ಮಹಾರಾಷ್ಟ್ರದ ಅರ್ಜಿಗಳನ್ನು ಒಳಗೊಂಡಂತೆ ಹಲವಾರು ಅರ್ಜಿಯನ್ನು ಆಲಿಸಿದಂತ ನಂತರ ಸುಪ್ರೀಂ ಕೋರ್ಟ್ ಪೀಠ ಈ ತೀರ್ಪನ್ನು ನೀಡಿದೆ. ಸೊ ಮೇಲ್ಮನವಿ ಸಲ್ಲಿಸಿದವರಲ್ಲಿ ಒಬ್ಬರಾದಂಥ ಅಂಜುಮನ್ ಇಶಾತ್ ಎ ತಲೀಮ್ ಟ್ರಸ್ಟ್, ಅಂದ್ರೆ ಯಾವ ಟ್ರಸ್ಟ್ ಅದು? ಮಾನ್ಯತೆ ಪಡೆದ ಅಲ್ಪಸಂಖ್ಯಾತ ಶಿಕ್ಷಣ ಸಮಾಜ ಅಂತ ಇದೆ ಇಲ್ಲಿ, ಅದೊಂದು ಟ್ರಸ್ಟ್ ಅವರು ಸೊ ಒಂದು ಮೇಲ್ಮನವಿಯನ್ನು ಸಲ್ಲಿಸಿದ್ರು. ಈ ಪ್ರಕರಣದಲ್ಲಿ ಮಹಾರಾಷ್ಟ್ರ ರಾಜ್ಯದ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿತ್ತು. ರಾಜ್ಯವು ಅಲ್ಪಸಂಖ್ಯಾತ ಸಂಸ್ಥೆಗಳಿಗೆ TETಯನ್ನ ಕಡ್ಡಾಯಗೊಳಿಸಬಹುದೇ ಮತ್ತು ಅದು ಅವರ ಹಕ್ಕುಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಎಂಬ ಪ್ರಶ್ನೆಯನ್ನ ಉನ್ನತ ನ್ಯಾಯಾಲಯವು ದೊಡ್ಡ ಪೀಠಕ್ಕೆ ಉಲ್ಲೇಖ ಮಾಡುತ್ತೆ ಅಂತ. ಸೊ ಉನ್ನತ ನ್ಯಾಯಾಲಯ ಅಂತಕ್ಕಂಥದ್ದು ದೊಡ್ಡ ಪೀಠಕ್ಕೆ ಇದನ್ನ ಅದು ಉಲ್ಲೇಖ ಮಾಡುತ್ತೆ. ಸೊ ಅದಾದ ನಂತರದಲ್ಲಿ ನೋಡಿ ಇಲ್ಲಿ ಹೇಳ್ತಾರೆ, ಆರ್ ಟಿ ಇ ಕಾಯ್ದೆಯ ನಿಬಂಧನೆಗಳನ್ನು section two, R T E ಕಾಯ್ದೆ ನಿಬಂಧನೆಗಳನ್ನ ಸೆಕ್ಷನ್ ಟೂ ನಲ್ಲಿ ವ್ಯಾಖ್ಯಾನಿಸಲಾದ ಎಲ್ಲಾ ಶಾಲೆಗಳು ಪಾಲಿಸಬೇಕು. ಅಲ್ಪಸಂಖ್ಯಾತರು ಸ್ಥಾಪಿಸಿದಂತ ಮತ್ತು ನಿರ್ವಹಿಸುವ ಶಾಲೆಗಳನ್ನು ಹೊರತುಪಡಿಸಿ ಅಂತ ಇದೆ ಇಲ್ಲಿ. ಅಲ್ಪಸಂಖ್ಯಾತರು ಸ್ಥಾಪನೆ ಸ್ಥಾಪಿಸಿದ ಮತ್ತು ನಿರ್ವಹಿಸುವ ಶಾಲೆಗಳನ್ನು ಹೊರತುಪಡಿಸಿ, ಇವೆರಡು ಶಾಲೆಗಳನ್ನು ಬಿಟ್ಟು ಧಾರ್ಮಿಕ ಅಥವಾ ಭಾಷಾವಾರು ಅಂತಹ ಸಮಯದ ಉಲ್ಲೇಖವನ್ನ ನಿರ್ಧರಿಸುವವರಿಗೆ ರೂಪಿಸಲಾದ ಪ್ರಶ್ನೆಗಳಿಗೆ ಉತ್ತರಗಳಿಗೆ ಒಳಪಟ್ಟಿರುತ್ತದೆ ಎಂದು ಸುಪ್ರೀಂ ಕೋರ್ಟು ನ್ಯಾಯಪೀಠ ಈ ಒಂದು ತೀರ್ಪನ್ನ ಇಲ್ಲಿ ಸೊ ಹೇಳಿರುವಂಥದ್ದು. ಸೊ ವೆರಿ ಇಂಪಾರ್ಟೆಂಟ್ಲಿ ಇಲ್ಲಿರೋದೇನು, ಇಲ್ಲಿ ಶಿಕ್ಷಕರಾಗಿ ಸೇವೆಯಲ್ಲಿ ಮುಂದುವರಲಿಕ್ಕೆ TET ಎಕ್ಸಾಮ್ನ ಇಲ್ಲಿ ಕಂಪಲ್ಸರಿ ಮಾಡಿದ್ದಾರೆ. ಯಾರಿಗೆ ಅನ್ವಯ ಆಗುತ್ತೆ, ಸೇವೆಯಲ್ಲಿ ಇರೋರು ಅಂದ್ರೆ ಏನು, ಅವ್ರಿಗಿರ್ತಕ್ಕಂಥ ನಿಬಂಧನೆ ಏನು ನೋಡಿ ಇಲ್ಲಿ ಹೇಳಿದಾರೆ ಇಲ್ಲಿ. ಸೊ ಇನ್ನೂ ಒಂದ್ಸಲ ಬೇಕಾದ್ರೆ ಬ್ರೀಫಾಗಿ ಹೇಳ್ಬಿಡ್ತೀನಿ ನಾನು. ಆ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳಾದ ದೀಪಂಕರ್ ದತ್ತಾ ಮತ್ತು ಆಗಸ್ಟಿನ್ ಜಾರ್ಜ್ ಮಸೀಹ್ ಅವರ ಪೀಠ ತಮ್ಮ ತೀರ್ಪಲ್ಲಿ ನಿವೃತ್ತಿ ಹೊಂದಲು ಐದು ವರ್ಷಗಳಿಗಿಂತ ಹೆಚ್ಚು ಕಾಲ ಸೇವೆಯಲ್ಲಿರುವವರು, ಅರ್ಥ ಮಾಡ್ಕೊಳ್ಳಿ, ನಿವೃತ್ತಿ ಹೊಂದಲಿಕ್ಕೆ ಐದು ವರ್ಷಗಳಿಗಿಂತ ಹೆಚ್ಚು ಕಾಲ ಸೇವೆಯಲ್ಲಿರುವವರು ಎರಡು ವರ್ಷಗಳ TETಯನ್ನ ಪಾಸ್ ಮಾಡ್ಕೊಳ್ಳಬೇಕು ಅಂತವ್ರಿಗೆ ಇದು ಕಂಪಲ್ಸರಿ ಆಗುತ್ತೆ. ನೆಕ್ಸ್ಟ್, ಮಾಡ್ಕೊಳ್ಳಿಲ್ಲ ಅಂತಂದ್ರೆ ರಾಜೀನಾಮೆ ನೀಡಬಹುದು ಅಥವಾ ಸರ್ಕಾರದ ಕೊನೆಯ ಪ್ರಯೋಜನಗಳನ್ನ ಪಡ್ಕೊಂಡು ಕಡ್ಡಾಯ ನಿವೃತ್ತಿಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅವರಿಗೆ ಅವಕಾಶ ಇದೆ ಅಂತ ಸೊ ಸುಪ್ರೀಂ ಕೋರ್ಟ್ ಹೇಳಿದೆ. ಆಮೇಲೆ ಇಲ್ಲಿ ನಿವೃತ್ತಿ ಆಗ್ಲಿಕ್ಕೆ ಐದು ವರ್ಷಗಳಿಗಿಂತ ಕಡಿಮೆ ಅವಧಿ ಹೊಂದಿದ್ದಾರೆ, ಅರ್ಥ ಮಾಡ್ಕೊಳ್ಳಿ, ನಿವೃತ್ತಿ ಆಗ್ಲಿಕ್ಕೆ ರಿಟೈರ್ಮೆಂಟ್ ಆಗ್ಲಿಕ್ಕೆ ಐದು ವರ್ಷಗಳಿಗಿಂತ ಒಂದು ಕಡಿಮೆ ಪೀರಿಯಡ್ ಆಫ್ ಟೈಮ್ ಹೊಂದಿದ್ರೆ ಅವರು ಪರಿಹಾರ ನೀಡಬೇಕು ಅಂತ ಹೇಳಿದ್ದಾರೆ. ಸೊ ಇಂಥವರು TETಯನ್ನು ಮಾಡ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಆದ್ರೆ ಇವರು ಯಾವುದೇ ರೀತಿಯ ಬಡ್ತಿಗೆ ಅರ್ಹತೆಯನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನು ಇಲ್ಲಿ ಅವರು ಹೇಳಿದ್ದಾರೆ. ಸೊ ನಿಮ್ಗೆ ಕ್ಲಿಯರ್ ಕಟ್ ಆಗಿ ಒಂದಷ್ಟು ವಿಷಯಗಳು ಅರ್ಥ ಆಗಿದೆ ಅಂತ ಭಾವಿಸ್ಕೊಂಡಿದ್ದೀನಿ. ಸೊ ಆಲ್ಮೋಸ್ಟ್ ಯಾರೆಲ್ಲ ಕಮೆಂಟ್ ಮಾಡಿದ್ರು ಅವ್ರಿಗೆಲ್ಲ ಒಂದಷ್ಟು ವಿಷಯಗಳು ಅರ್ಥ ಆಗಿದೆ ಅಂತ ಸೊ ಭಾವಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇದಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ ಬಂದರೂ ಕೂಡ ನಿಮಗೆ ಅಲ್ಲಿ ಹೇಳೋ ಪ್ರಯತ್ನ ಇದ್ದೇ ಇರುತ್ತೆ ನಮ್ಮ ವಾಹಿನಿಯಿಂದ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.